ನಮಸ್ಕಾರ ಏನು ಪ್ರಥಮ್ ಒಳ್ಳೆ ಹುಡುಗ ಪ್ರಥಮ್ ಅಲ್ಲ ಕೆಟ್ಟ ಹುಡುಗ ಪ್ರಥಮ ನಿನ್ನೆ ಅವನ ಅಯೋಗ್ಯನಿಗೆ ಎಸ್ ಪಿ ಆಫೀಸ್ ಮುಂದನೆ ಕೇಳಿದ್ದೀವಿ ಹೋರಾಟಗಾರರು ಬೆಂಬಲ ಏನಾದರೂ ಬೇಕಾ ಅಂತ ಕೇಳಿದ್ಕೆ ಕನ್ನಡ ಏನು ಫಿಲಮ್ ಚೇಂಬರ್ ಇದೆ ಕರ್ನಾಟಕ ವಾಣಿಜ್ಯ ಮಂಡಳಿ ಏನಿದೆ ಅಲ್ಲಿ ಹೋಗ್ತಾ ಇದ್ದೀನಿ ಉಪವಾಸ ಕುಂದ್ಕೊಂತೀನಿ ನೀವು ಬನ್ನಿ ಅಂತ ಹೇಳಿ ಕರೆದಿದ್ದಾರೆ ಆಮೇಲೆ ನಾವು ಆ ಉದ್ದೇಶಕ್ಕೆ ನಾವೆಲ್ಲ ಹೋರಾಟಗಾರರು ಬೆಂಬಲ ಕೊಟ್ರೆ ಅದೇ ಮೀಡಿಯಾದ ಮುಂದೆ ಅಯೋಗ್ಯನ ರೀತಿ ಮಾತಾಡ್ತಾನೆ ನೀವು ಯಾರು ಬರೋದು ಬೇಡ ಏಕಾವಚನಗಳ ಮಾತಾಡ್ತಾನೆ ಹೋರಾಟಗಾರರು ಅಂದರೆ ಏನು ತಿಳ್ಕೊಂಡಿದ್ದ ನೀವು ಇವನಿಗೆ ಒಬ್ಬ ಸೆಲೆಬ್ರಿಟಿ ಅಂತ ನಾನು ರೋಡಲ್ಲಿ ಕುಂತ್ಕೊಂಡ್ರು ಒಬ್ಬನೇ ಒಬ್ಬ ಬಂದು ಇವನ್ನ ಇವ್ನ ಮಾತಾಡ್ಸೋರಿಲ್ಲ ಯಾರೂ ಒಬ್ಬನೇ ಒಬ್ಬ ಬಂದು ಇವನನ್ನು ಅಲ್ಲಿ ಪರಿಚಯ ಮಾಡಿ ಹಿಂಗೆ ಆಗಿದೆ ಹಿಂಗೆ ತೊಂದರೆ ಇದೆ ಅಂತ ಅಥವಾ ಒಂದು ಫೋಟೋ ಕೊಡಿ ಅಂತ ಬಂದು ಕೇಳಲಿಲ್ಲ ಯಾರು ಅಥವಾ ಯಾರಾದರೂ ಬಂದು ನಿನಗೇನು ಅನ್ಯಾಯ ಆಗಿದೆ ಅಂತ ಒಬ್ರು ಬಂದು ಅವ್ನ ಪರವಾಗಿ ಮಾತಾಡಿಲ್ಲ ಆದರೆ ನಾವು ಹೋರಾಟಗಾರರು ಹೋಗಿ ನಿಂತ್ಕೊಂಡಿದ್ದಕ್ಕೆ ಅವ್ನಿಗೊಂದು ತೂಕ ಬಂತು ಆದರೆ ಅವನ ಅಯೋಗ್ಯ ಒಂದು ಬೇರೆ ರೀತಿಯಲ್ಲಿ ನಮ್ಮನ್ನ ಮಾತಾಡ್ತಾನೆ ಇವತ್ತು ಕರ್ನಾಟಕದ ಜನತೆ ಹೋರಾಟಗಾರರೆಲ್ಲ ನಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ ನೀವು ಯಾಕೆ ಹೋಗಿ ನಿಂತ್ಕೊಂಡ್ರಿ ಅಂತ ಬೇರೆ ಬೇರೆ ಸಂಘಟನೆಗಳು ನಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ ಪ್ರಚಾರದ ಹುಚ್ಚು ನಮಗಿಲ್ಲ ಪ್ರಥಮ್ ಪ್ರಚಾರದ ಹುಚ್ಚು ಇರೋದು ನಿನಗೆ ನಾನು ಅಲ್ಲೂ ಕೇಳ್ತೀನಿ ನಿನ್ ತಾಕತ್ತಿದ್ರೆ ಬಾ ನಡಿ ದರ್ಶನ್ ಅವ್ರ ಮನೆ ಹತ್ರ ಹೋಗೋಣ ಹೋರಾಟ ಮಾಡೋಣ ಅಲ್ಲಿಗೆ ಎಂಡ್ ಮಾಡೋಣ ನೀನು ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರ್ತೀಯ ಪ್ರತಿದಿನ ನನ್ನ ತೊಂದರೆ ಆಗಿದೆ ನನ್ನ ತೊಂದರೆ ಆಗಿದೆ ನನಗೆ ಹೆಂಗ್ ಮಾಡಿದ್ದಾರೆ ಹಂಗೆ ಮಾಡಿದ್ದಾರೆ ಅಂತ ಆ ಉದ್ದೇಶಕ್ಕೆ ನಾವುಗಳು ಬಂದು ಹೋರಾಟಗಾರರು ಯಾರಿಗೆ ತೊಂದರೆ ಆಗಲಿ ಯಾವ ಸಂದರ್ಭ ಆಗಲಿ ನಾವು ಬಂದು ಹೋಗಿ ನಿಂತ್ಕೊಂತೀವಿ ಆದ್ರೆ ನಿಂತರ ನಾವು ಯಾರಿಗೂ ಇದು ಮಾಡಲ್ಲ ಮರ್ಯಾದೆ ಕಳೆಯುವಂಥ ಕೆಲಸ ಮಾಡಬೇಡ ನಿನ್ನ ಈ ಹುಚ್ಚನ್ನ ಪಟ್ಟ ಕಟ್ತಾರೆ ರಮ್ಯ ಅವರು ನಾನು ನಿಜವಾಗೂ ಹೇಳ್ತೀನಿ ಒಂದು ಒಳ್ಳೆ ಹೆಣ್ಣು ಮಗು ಅಂತೀನಿ ಗಂಡ್ ಶಾಟ್ ತರ ಶೂಟ್ ಮಾಡಿದ್ರು ಬಂದ್ರು ಹೇಳಿಕೆ ಕೊಟ್ಟರು ಕಮಿಷನ್ ಭೇಟಿ ಮಾಡಿದ್ರು ಹೋದ್ರು ಇದು ನಿಜವಾದ ಹೋರಾಟ ನಿಜವಾದ ತಾಕತ್ತು ನಿನಗೆ ತಾಕತ್ತು ಇಲ್ಲ ಇದು ಇಲ್ಲ ಪ್ರಚಾರದ ಹುಚ್ಚಿಗೆ ನಿನ್ನ ಉದ್ದೇಶನೇ ಪ್ರಚಾರದ ಹುಚ್ಚು ನಿನ್ನ ಫಿಲಮ್ಗೋಸ್ಕರ ಮಾಡ್ತಾ ಇದೀಯಾ ನಿನ್ಗೆ ಯಾವ್ದೇ ರೀತಿ ಅನ್ಯಾಯ ಆಗಿದ್ರೆ ನೀನು ಹಿಂಗಲ್ಲ ನಮ್ಮ ಥರ ಬಂದು ನಿಂತ್ಕೋಬೇಕು ಗಂಡಸ್ಥಾನದಿಂದ ಏಯ್ ನಡಿ ಏನಾಗುತ್ತೋ ಅಂತ ಹೆಂಡು ಒಂದು ಹೋರಾಟದ ವಿಚಾರ ಗೊತ್ತಿಲ್ಲ ನಿನಗೆ ಒಂದು ವಿಚಾರ ಸರಿಯಾದ ರೀತಿ ಒಂದು ನಾಲೆಡ್ಜ್ ಇಲ್ಲ ಹುಚ್ಚು ಹುಚ್ಚು ಯಾರು ಮಾತಾಡ್ಸ ಹುಚ್ಚರು ತರ ಮಾತಾಡಕ್ ಹೋಗ್ತೀಯಾ ಏನು ನಿನ್ನ ಮನೆ ಹಾಳುಗಳ ಯಾಕೆ ನೀನ್ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತೀಯಾ ಯಾಕೆ ಯೂಟ್ಯೂಬ್ ಅಲ್ಲಿ ಯಾಕೆ ನೀನು ಚಾನೆಲ್ ಅಲ್ಲಿ ನೀನು ನೀನ್ ಹಾಕ್ಲಿಲ್ಲ ಅಂದ್ರೆ ಯಾರು ಬಂದ್ ಕೇಳೋದಿಲ್ಲ ಕಂಪ್ಲೇಂಟ್ ಕೊಡು ಮನೇಲಿ ಹೋಗಿ ಮಲಿಕೋ ಅಯೋಗ್ಯ